ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. Welcome to my YouTube channel Savita Saviruchi. ಇವತ್ತು ನಮ್ಮ ಮನೆಯಲ್ಲಿ ನಾನು ನಿಪ್ಪಟ್ಟು ಮಾಡಿದ್ದೆ. ಗೋಧಿ ಹಿಟ್ಟು ಮತ್ತು ಕರಿ ಎಳ್ಳು, ಬಿಳಿ ಎಳ್ಳು ಮಿಕ್ಸ್ ಮಾಡಿ ನಿಪ್ಪಟ್ಟು ಮಾಡಿದ್ದೆ. ಸೊ ಅದನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ನಾನು. ಇನ್ನೇನು ನಾಳೆನೇ ಸಂಕ್ರಾಂತಿ ಹಬ್ಬ ಬಂತು ಅಲ್ವಾ? ಎಲ್ಲರೂ ಸ್ವೀಟ್ ಮಾಡೇ ಮಾಡಿರ್ತೀರಿ ಮನೆಯಲ್ಲಿ. ಎಳ್ಳು ಹೋಳಿಗೆ, ಶೇಂಗಾದ ಹೋಳಿಗೆ ಈ ಥರ ಎಲ್ಲ. ಸ್ವಲ್ಪ ಚೇಂಜಸ್ ಇರಲಿ, ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ತಿಂದು ತಿಂದು ಬೋರ್ ಆದಾಗ ಈ ರೀತಿ ಖಾರ ಖಾರವಾಗಿರೋ ಐಟಮ್ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇದನ್ನು ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಡು ಬನ್ನಿ. ಮೊದಲೇದಾಗಿ ನಾನು 3 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬ್ರಿದ್ದೀರೋ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಒಳ್ಳೆ ಒಳ್ಳೆ ಕಾಮೆಂಟ್ಸ್ನ ನಮಗೆ ತಿಳಿಸಿ, ಓಕೆನಾ? 3 ಕಪ್ಪು ಗೋಧಿ ಹಿಟ್ಟು, ಅದಾದ ನಂತರ 1 ಟೀ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ ನಾನು. ಅದಾದ ನಂತರ ಸ್ವಲ್ಪ ಅರಿಶಿನ, ಅದಾದ ನಂತರ 1.5 ಚಮಚದಷ್ಟು ಅಚ್ಚ ಖಾರದ ಪುಡಿ, ಅದಾದ ನಂತರ 2 ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ ನಾನು ಇಲ್ಲಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅದಾದ ನಂತರ 2 ಸ್ಪೂನ್ ಕರಿ ಎಳ್ಳು, ಅದಾದ ನಂತರ ಅದೇ 2 ಸ್ಪೂನಿಂದ ಬಿಳೆ ಎಳ್ಳು ಹಾಕ್ಕೋತಿದ್ದೀನಿ ನಾನಿಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟು ಐಟಮ್ ಇದ್ದರೆ ಸಾಕು, ನಿಪ್ಪಟ್ಟು ತುಂಬಾ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿ ಬರ್ತವೆ. ಟೇಸ್ಟು ಕೂಡ ಅಷ್ಟೇ ವಿಭಿನ್ನವಾಗಿರುತ್ತೆ. ಯಾಕಂದರೆ ಬಾಯಿ ಒಳಗಡೆ ಎಳ್ಳು ಸಿಗ್ತಿರುತ್ತಲ್ಲ, ಅದು ವಿಭಿನ್ನವಾದಂಥ ಟೇಸ್ಟ್ ಕೊಡುತ್ತೆ ನಿಮಗೆ. ಒಂದ್ಸರಿ ನೀವು ಡೆಫಿನೆಟ್ಲಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ, ಓಕೆನಾ? ಸ್ವಲ್ಪ ಹಿಟ್ಟು ಗಟ್ಟಿಯಾಗೆ ನಾದ್ಕೊಳ್ಳಿ. ಪೂರಿ ಹಿಟ್ಟಿನ ಹದಕ್ಕಿದ್ರೆ ಸಾಕು. ಪೂರಿ ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗಿ ನಾದಿರ್ತೀವಲ್ಲ, ಆ ಹದಕ್ಕಿದ್ರೆ ಸಾಕು, ಓಕೆನಾ? ಚೆನ್ನಾಗಿ ಮಿದಿರಿ, ನಾದ್ತಾ ನಾದ್ತಾ ಮಿದಿತಾ ಮಿದಿತಾ ಹೋದಂಗೆಲ್ಲ ಹಿಟ್ಟು ಚೆನ್ನಾಗಾಗತ್ತೆ, ಓಕೆ. ಅದಾದ ನಂತರ ಈಗ 2 ಸ್ಪೂನ್ ಆಯಿಲ್ ಹಾಕ್ಕೊಂಡ್ಬಿಟ್ಟು ನೆನೆಸ್ಲಿಕ್ಕೆ ಬಿಟ್ಬಿಡಿ. ಚೆನ್ನಾಗಿ ನೆನೀಲಿ ಹಿಟ್ಟು.
ಒಂದು 10 ನಿಮಿಷ ನೆಂದರೆ ಸಾಕು. ಸೊ ನೆನೆಲಿಕ್ಕೆ ಬಿಟ್ಟಿದ್ದೆ ನಾನು. ಮತ್ತೆ ಈ ಹಿಟ್ಟು ಮೆದುಕೊಂಡು ಚಪಾತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ ನಾನು. ಆಲ್ರೆಡಿ ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಸೊ ಈಗ ಚಪಾತಿ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ? ನೀವು ಮಾಡೋ ಕಮೆಂಟ್ ಮೂಲಕ ನನಗೂ ಒಂದು ಉತ್ಸಾಹ ಇರುತ್ತೆ ವಿಡಿಯೋ ಮಾಡಲಿಕ್ಕೆ, ಓಕೆ? ಹಾಗೆ ಈ ನಿಪ್ಪಟ್ಟು ಕೂಡ ತುಂಬಾ ಅದ್ಭುತವಾಗಿ ಬರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ, ವಿಭಿನ್ನವಾದಂಥ ಟೇಸ್ಟ್. ನೀವು ಒಂದ್ಸರಿ ಟ್ರೈ ಮಾಡಿರಿ. ಯಾಕಂದರೆ ನಾವು ಪ್ರತಿ ಟೈಮು ಬಾಯಲ್ಲಿ ಎಳ್ಳು ಸಿಗುತ್ತಲ್ಲ, ಅದರದ್ದು ಮಜಾನೇ ಬೇರೆ ಕೊಡುತ್ತೆ ನಿಮಗೆ. ನೋಡಿ, ಈ ರೀತಿ ಮಾಡ್ತಾ ಹೋಗಿ, ದೊಡ್ಡದಾಗಿ ಮಾಡ್ತಾ ಹೋಗಿ, ಚಪಾತಿ ತೆಳುವಾಗಿ ಮಾಡ್ಕೊಳ್ಳಿ. ತೆಳುವಾಗಿ ಮಾಡಿದಷ್ಟು ಎಣ್ಣೆಲಿ ಹಾಕಿದಾಗ ಕುರು ಕುರು ಅಂತ ಚೆನ್ನಾಗಿ ನಿಪ್ಪಟ್ಟು ಬರುತ್ತೆ, ಓಕೆನಾ? ಈ ರೀತಿ ಅದಾದ ನಂತರ ಶೇಪ್ ಕೊಡಲಿಕ್ಕೆ ನಿಮ್ಮಲ್ಲಿ ಯಾವ ರೀತಿ, ನಿಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಕೊಡಿ. ರೌಂಡ್ ಶೇಪ್ ಕೊಡ್ತಿದ್ದೀನಿ ನಾನು. ಸೊ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಡಬ್ಬ ಯೂಸ್ ಮಾಡ್ತಾಯಿದ್ದೀನಿ. ಅದು ಒಂದು ಸ್ವಲ್ಪ ಚೂಪಿದೆ ಅಂಚು, ಬೇಗ ಚೆನ್ನಾಗಿ ಕಟ್ಟಾಗುತ್ತೆ ಅಂತ ನಾನು ಅದನ್ನು ತೊಗೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಯಾವುದು ಇರುತ್ತೋ ನಿಮ್ಮ ಮನೇಲಿ ನೀವು ಅದನ್ನು ತೊಗೋಬೋದು. ನೋಡಿ, ನಾನಿಲ್ಲಿ ಡಬ್ಬ ಯೂಸ್ ಮಾಡಿದ್ದೀನಿ. ಅದು ಬೇಗ ಶೇಪ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ತೊಗೊಂಡಿದ್ದೀನಿ. ಈ ರೀತಿ ಮಾಡಿ ಬೇಗ ಆಗುತ್ತೆ. ಒಂದೊಂದೇ ಪೂರಿ ಮಾಡೋ ಬದಲು ಇದು ಒಂದರಲ್ಲೇ ಒಂದು ನಾಲ್ಕೈದು ಬಂದ್ಬಿಡುತ್ತೆ. ಒಂದು ಸ್ವಲ್ಪ ಬೇಗ ಅನಿಸುತ್ತೆ ಕೆಲಸ ಅಷ್ಟೇ. ಬೇಕಾದರೆ ನೀವು ಒಂದೊಂದು ಕೂಡ ಮಾಡ್ಕೋಬೋದು. ಒಂದೊಂದು ಮಾಡಲಿಕ್ಕೆ ಹೆವಿ ಟೈಮ್ ಅನಿಸುತ್ತೆ. ಸೊ ಇದು ಕ್ವಿಕ್ಕಾಗೂ ಆಗುತ್ತೆ, ನಮಗೂ ಸ್ವಲ್ಪ ಈಸಿನೂ ಅನಿಸುತ್ತೆ ಈ ಮೆಥಡ್. ಸೊ ಅದಕ್ಕಾಗಿ ನಾನು ಈ ರೀತಿ ಮಾಡ್ತಿದ್ದೀನಿ. ನಿಮ್ಗೆ ಯಾವ್ದು ಅನುಕೂಲನೋ ನೀವು ಆ ರೀತಿ ಮಾಡ್ಕೋಬೋದು ಅಷ್ಟೇ. ನಾನು ಆಲ್ರೆಡಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಅದು ಕಾಯೋವರೆಗೂ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡ್ರೆ ಆಯಿತು ಅಂತ ಮಾಡ್ಕೋತಿದ್ದೀನಿ.
ಏನು ಮಕ್ಕಳಿಗೆ ಟೀ ಟೈಮಲ್ಲಿ ಇದನ್ನೆಲ್ಲ ಕೊಡ್ಲಿಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸ್ಕೂಲಿಂದ ಬಂದಮೇಲೂ ಇಷ್ಟಪಟ್ಟು ತಿಂತಾರೆ. ಇದನ್ನೊಂದ್ಸರಿ ಟ್ರೈ ಮಾಡಿ ನೋಡಿರಿ. ಇದು ನನ್ನ ಮಗನಿಗೆ ತುಂಬಾ ಇಷ್ಟ, ಇಷ್ಟಪಟ್ಟು ತಿಂತಾನೆ. ನಿಮ್ಗೆ ಹೇಗೆ ಅನಿಸುತ್ತೋ ಹೇಗೆ ಅನಿಸುತ್ತೋ ಅದನ್ನು ನೀವು ಕಾಮೆಂಟ್ ಮೂಲಕ ನಂಗೆ ತಿಳಿಸಿ. ನಾನಿಲ್ಲಿ ಆಲ್ರೆಡಿ ಎಣ್ಣೆ ಕಾಯಲಿಕ್ಕಿಟ್ಟಿದ್ದೆ ಅಂತ ಹೇಳಿದ್ದೆ ನಿಮಗೆ. ಎಣ್ಣೆ ಕಾದಿದೆ ಚೆನ್ನಾಗಿ. ಸ್ವಲ್ಪನೇ ಹಿಟ್ಬಿಟ್ಟು ನೋಡಿದೆ ನಾನು. ಸೊ ಇವಾಗ ಪೂರಿನ ಹಾಕ್ಕೊಂಡು, ಪೂರಿ ಅನ್ಬೋದು, ನಿಪ್ಪಟ್ಟು ಅನ್ಬೋದು, ಮಸಾಲ ಪೂರಿನಾರು ಹೇಳಿ ಅಥವಾ ಎಳ್ಳು ಮತ್ತು ಎಳ್ಳಿನ ನಿಪ್ಪಟ್ಟು ಅಂತನಾರು ಹೇಳಿ, ನಿಮ್ಗೆ ಯಾವ್ದು ಹೆಸರು ಇಷ್ಟನೋ ಆ ಹೆಸರಿಂದ ನೀವು ಇದಕ್ಕೆ ಹೆಸರಿಡ್ಬೋದು. <laughs> ಓಕೆನಾ? ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಕರ್ಕೊಂಡ್ರೆ ಸಾಕು. ತುಂಬಾ ಚೆನ್ನಾಗಿ ಬಂದಿರುತ್ತೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಓಕೆ, ನಾನಿಲ್ಲಿ ಎಣ್ಣೆಲಿ ತೆಗೆದ ಕೂಡಲೇ ತೋರಿಸ್ತೀನಿ ನಿಮಗೇನು ಸುಡ್ತಿರುತ್ತದು, ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕುರು ಕುರು ಅಂತ ಬಂದಿರುತ್ತೆ. ಕುರು ಕುರುಗೆ ಏನಂತೀರ, ರೋಸ್ಟಾಗಿ ಬಂದಿರುತ್ತೆ. ನೋಡಿ, ಈ ರೀತಿ ಇದ್ದರೆ ಸಾಕು. ಚೆನ್ನಾಗಿ ಬಂದಿದ್ದಾವು. ಅದು ತೆಳುವಾಗಿ ಮಾಡ್ತೀವಲ್ಲ, ಉಬ್ಬಲ್ಲ ಅದು. ಸ್ವಲ್ಪ ದಪ್ಪ ಮಾಡಿದ್ರೆ ಉಬ್ಬಿಡುತ್ತೆ, ಪೂರಿ ಟೈಪ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರನೇ ತೆಳುವಾಗಿ ಮಾಡ್ಕೊಳ್ಳಿ ಅಂತ ಹೇಳಿದ್ದು ನಾನು. ಎಷ್ಟು ತೆಳುವಾಗಿ ಮಾಡ್ಕೋತೀರೋ ಅಷ್ಟು ಕ್ರಿಸ್ಪಿ, ಎಸ್, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ಇದಾಗಿದೆ, ಇಷ್ಟು ಸಾಕು. ಇದನ್ನು ತೆಗೆದಿಟ್ಕೊಂಬಿಡೋಣ. ನೋಡಿ, ಈ ಥರ ಬಂದಿದೆ. ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು. ಕ್ರಿಸ್ಪಿಯಾಗಿ ಬಂದಿದ್ದಾವು. ಇನ್ನೂ ಸುಡುತ್ತೆ, ಸುಡೋದ್ರಲ್ಲೇ ತೋರಿಸ್ತೀನಿ ತಡ್ರಿ. ನೋಡಿರಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದಾವೆ ನೋಡಿರಿ. ತುಂಬಾ ಕ್ರಿಸ್ಪಿಯಾಗಿ ಬಂದಿದ್ದಾವೆ ನೋಡಿರಿ ಇಲ್ಲಿ. ಸುಡ್ತಿದೆ ಅದು. ಸೊ ಇದೇ ಥರ ಮಾಡ್ಕೋತಾ ಹೋಗ್ರಿ.
ಹಾಗೆ ನಾಳೆ ಸಂಕ್ರಾಂತಿ ಹಬ್ಬ ಇದೆ ಅಲ್ವಾ, ನಾನು ಎಳ್ಳಿನ ಹೋಳಿಗೆ ಮಾಡ್ತೀನಿ. ಸೊ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ದಯವಿಟ್ಟು ಆ ವಿಡಿಯೋನ ನೋಡಿ. ಓಕೆ, ನೋಡಿ ಫ್ರೆಂಡ್ಸ್, ಇದು ಲಾಸ್ಟ್ ಮಾಡ್ತಿದ್ದೀನಿ ನಾನು. ಈ ರೀತಿ ಕಟ್ ಮಾಡ್ಕೊಳ್ಳಿ, ಎಣ್ಣೆಲಿ ಹಾಕ್ಕೊಂಡು ಕರ್ಕೊಂಡು ತಿಂತಾಯಿರಿ. ಓಕೆ, ಆದಷ್ಟು ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ಓಕೆನಾ? ಓಕೆನಾ ಫ್ರೆಂಡ್ಸ್, ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ. Thank you.